Hi friends, Dumbi Siri YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ಆಲ್ರೆಡಿ ನಿಮಗೆ ಹೇಳಿದಾಗೆ ಜೇನುಗೂಡು ಮತ್ತೆ ತಂದಿದ್ದೇನೆ. ಸೊ ಅದಕ್ಕೆ ಈಗ ಸಕ್ಕರೆ ಪಾಕ ಎಲ್ಲ ಇಟ್ಟು ಪಾಲನೆ ಪೋಷಿಸೋದು ಈ ರೀತಿ ಎಲ್ಲ ಆಗ್ತಾ ಉಂಟು ನನ್ನ ಕೆಲಸ. ಅದರ ಜೊತೆ ಜೊತೆಗೆ ಇಟ್ಟ ಕೂಡಲೇ ಕೆಲಸ ಏನು ಮುಗಿಯುವಂಥದ್ದಲ್ಲ ಅಲ್ಲ. ಬಾಕ್ಸ್ ಇಟ್ಟ ನಂತರ ನಾನೀಗ ಅದರ ಏನಾದರೂ ರಾಣಿ ಜೇನೇನಾದರೂ ಮೊಟ್ಟೆ ಇಟ್ಟಿದ್ಯಾ ಅಂತ ಹೇಳಿ ಚೆಕ್ ಮಾಡಬೇಕಲ್ಲ. ಸೊ ಈಗ ನಮಗೆ ಬೆಳಗ್ಗಿನ ಒಂದು ಹೊತ್ತಲ್ಲಿ ನಾವೀಗ ಹೊರಟಿದ್ದೇವೆ ಇದು ಜೇನು ಬಾಕ್ಸ್ ನೋಡಲಿಕ್ಕೆ. ಯಾಕಂದ್ರೆ ಬೆಳಿಗ್ಗೆ ಹೋದ್ರೆ ಸ್ವಲ್ಪ ಒಳ್ಳೇದು, ಯಾಕಂದ್ರೆ ಇದು ಜೇನು ಹುಳುಗಳು ಕಡಿಮೆ ಆಗಿರ್ತದೆ ಅಂತೇಳಿ. ಸೊ ಲಾಸ್ಟ್ ಇಯರ್ನಷ್ಟು ಈ ಸಲ ನಮಗೆ ಜೇನು ಪೆಟ್ಟಿಗೆ ಮುಟ್ಲಿಕ್ಕೆ ಭಯ ಏನಿಲ್ಲ. ವಿದೌಟ್ ಗ್ಲೌಸ್ ಹಾಕಿ ಟಚ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದ ಕಾರಣ ಸ್ವಲ್ಪ ಈ ಸಲದಂತೂ ಲಾಸ್ಟ್ ಇಯರ್ನ ಹಾಗೆ ಭಯವೇ ಇಲ್ಲದವರಾಗೆ ಆಗಿದೆ. ಯಾಕಂದ್ರೆ ಲಾಸ್ಟ್ ಇಯರ್ ಸ್ವಲ್ಪ ಅನುಭವ ಉಂಟಲ್ಲ. ಇದು ಕೆಳಗಿನ ಅಂದ್ರೆ ಮೇಯ್ನ್ ಜೇನು ಫ್ರೇಮ್ ಎಲ್ಲ ನೋಡ್ಲಿಕ್ಕೆ ನಾವು ಗ್ಲೌಸ್ ಯೂಸ್ ಮಾಡ್ತಿದ್ದೇವೆ ನೋಡಿ. ಈಗ ಅಂದ್ರೆ ಕೆಳಗಿನ ಇದು ಉಂಟಲ್ವಾ ಮೇನ್ ಫ್ರೇಮ್, ಅದ್ರಲ್ಲಿ ಜಾಸ್ತಿ ಸ್ವಲ್ಪ ಬರ್ತದಲ್ವಾ ಇದು ಜೇನು ಹುಳುಗಳು. ಯಾಕಂದ್ರೆ ಈಗ ಜೇನು ಹುಳುಗಳು ಜಾಸ್ತಿ ಆಗುವ ಟೈಮ್ ಅಂತೆ. ಅಂದ್ರೆ ಫೆಬ್ರವರಿ ಸಮಥಿಂಗ್ ಅಲ್ಲಿ, ಅದು ಜಾನ್ವರಿ ಲಾಸ್ಟ್ ಆಗುವಾಗ ಕೆಳಗಿನ ಪೋರ್ಷನ್ ಎಲ್ಲ ಕಂಪ್ಲೀಟ್ ಆಗಿರ್ತದೆ. ಯಾಕಂದ್ರೆ ನಾವು ತರುವಾಗ ಬರೀ ಎರಡೇ ಪೋರ್ಷನ್ ಇದ್ದದ್ದು, ಎರಡೇ ಫ್ರೇಮ್ ಕೊಟ್ಟಿರುವಂತದ್ದು ಅವರು. ಅನಂತರ ಈಗಂತೂ ಫುಲ್ ಆಗಿದೆ, ಏನ್ ತೊಂದ್ರೆ ಇಲ್ಲ. ಫಸ್ಟ್ ಪೆಟ್ಟಿಗೆಯಲ್ಲಿ ಮಾತ್ರ ಒಂದು ಚಿಕ್ಕು ಮರದ ಅಡಿಯಲ್ಲಿ ಇಟ್ಟಿದ್ದೇವೆ. ಆ ಪೆಟ್ಟಿಗೆಯಲ್ಲಿ ಒಂದು ಫ್ರೇಮ್ ಏನೋ ಬಾಕಿ ಉಂಟು, ಅಂದ್ರೆ ಹಾಫ್ ಏನೋ ಆಗಿದೆ. ಮತ್ತೊಂದ್ರಲ್ಲಿ ಹಾಫ್ ಇದು ಎಲ್ಲ ಕಂಪ್ಲೀಟ್ ಆಗಿ ಮತ್ತೆ ಲಾಸ್ಟ್ ಇದೇನೋ ಬಾಕಿ ಉಂಟು. ಲಾಸ್ಟ್ ಇದು ನೋಡಿ ಹೀಗೆ ಲಾಸ್ಟಿನ ಅಂದ್ರೆ ಇದು ಫಸ್ಟ್ ಜೇನು ಪೆಟ್ಟಿಗೆ, ಚುಕ್ಕು ಮರದ ಅಡಿಯಲ್ಲಿರುವಂತಹ ಜೇನು ಪೆಟ್ಟಿಗೆಯಲ್ಲಿ ನೋಡ್ತಾ ಇರೋದು ಈಗ ನಾವು. ಅದ್ರಲ್ಲಿ ಈಗ ನೋಡಿ ಇಷ್ಟ ಆಗಿದೆ ನೋಡಿ. ಇದು ಅಂದ್ರೆ ತರುವಾಗ್ಲೇ ಇಟ್ಟಂತಹ ಫ್ರೇಮ್. ಇದಾದ ನಂತರ ನೋಡಿ, ಇದು ಇಲ್ಲಿ ನಮ್ಮ ಮನೆಗೆ ತಂದ ಮೇಲೆ ಇದು ಕಟ್ಟಿರುವಂತಹ ಇದು ಅದೇ ಕಟ್ಟಿರುವಂತಹ ಮೇಣ. ನಾವೇನು ಸೂಪರ್ ಏನು ಕೊಡ್ಲಿಕ್ಕೆ ಹೋಗ್ಲಿಲ್ಲ, ಯಾಕಂದ್ರೆ ಇದು ಫೆಬ್ರವರಿ ನಂತರ ಹೇಳಿದ್ದಾರೆ. ಅಂದ್ರೆ ಜನವರಿ ಅಂದ್ರೆ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಶುರು ಮಾಡ್ಬೋದು ಫ್ರೇಮ್ ಕೊಡ್ಲಿಕ್ಕೆ ಅಂತ ಹೇಳಿ.
ಹಾಗಾಗಿ ಇದು ನೋಡಿ ಇಷ್ಟು ಪ್ರೋಗ್ರೆಸ್ ಅಲ್ಲಿ ಉಂಟು. ಒಳ್ಳೆ ಈ ಸಲ ಒಳ್ಳೆ ಗ್ರೋತ್ ಉಂಟು, ಏನು ತೊಂದರೆ ಇಲ್ಲ. ಲಾಸ್ಟ್ ಇಯರ್ ಇಷ್ಟು ಟಚ್ ಮಾಡ್ಲಿಕ್ಕೆ ಭಯ ನಮಗೆ. ಅಂದ್ರೆ ಏನು ವಿಷಯ ತಿಳಿಯದವರು ಹೋಗಿ ಡೈರೆಕ್ಟ್ ಆಗಿ ಜೇನು ಪೆಟ್ಟಿಗೆ ಕೈ ಹಾಕಿದ್ರೆ ಏನಾಗ್ಬೋದು ಆ ರೀತಿ. ಆದ್ರೆ ಈ ಸಲ ಅಷ್ಟಾಗಿ ಭಯ ಇಲ್ಲ. ಇದರಲ್ಲಿ ಭಾರಿ ಒಳ್ಳೆ ಗ್ರೋತ್ ಉಂಟು. ಜೇನು ಹುಳುಗಳು ಕೂಡ ತುಂಬಾ ಸ್ಟ್ರಾಂಗ್ ಆಗಿದ್ದಾವೆ. ಇದು ಸಕ್ಕರೆ ಪಾಕ ಹೆಚ್ಚಾಗಿರ್ತಾ ಇದ್ದಾವಲ್ಲ, ಆದ ಕಾರಣ ಸ್ವಲ್ಪ ಜೇನು ಹುಳುಗಳು ಕೂಡ ಸ್ಟ್ರಾಂಗ್ ಆಗಿದೆ ಅಂತಲೇ ಗೊತ್ತಾಗ್ತದೆ. ಅಂದ್ರೆ ಜೋನು ಇದು ಹುಳಗಳು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಉಂಟು. ಹಾಗೆ ಸ್ವಲ್ಪ ಹಲಗೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇವೆ. ಮತ್ತೆ ಇದು ಬರ್ತದಲ್ವಾ, ಇರುವೆ ಅಥವಾ ಏನಾದ್ರೂ ಬೇರೆ ಏನಾದ್ರೂ ಈ ತರ ಗುಡ್ಡೆಯಲ್ಲೆಲ್ಲ ಉರಿ ಅಂತ ಹೇಳ್ತೇವೆ ನೋಡಿ, ಅದೆಲ್ಲ ಬರ್ಬೋದು ಅಂತ ಹೇಳಿ DDT powder ಹಾಕಿದ್ದೇವೆ. ಅಂದ್ರೆ ಇದು ಸರಳು ಉಂಟಲ್ವಾ ಜೇನಿನ ಇದು ತರ ನೋಡಿ ಕೆಳಗಿರುವಂತಹ ಸರಳು, ಆ ಸರಳಿಗೆ ನಾವು ಇದು DDT powder ಹಾಕಿದ್ದೇನೆ. ಅದ್ರಲ್ಲಿ ಏನು ಗೊತ್ತೋ ಗೊತ್ತಿಲ್ಲ, ಆದ್ರೂ ಕೂಡ ಮೇಲೆ ಇದು ಬ್ಲ್ಯಾಕ್ ಒಂದು ಉಂಟಲ್ಲ ಕಪ್ಪು ಇರುವೆ, ಅದು ಹೋಗಿತ್ತು. ಕಾರಣ ಅದಕ್ಕೂ ಹಾಕಿ ಸ್ವಲ್ಪ ಈ ಸಲ ಅಂತೂ ಸೇಫ್ ಆಗಿ ಇಟ್ಕೊಳ್ಬೇಕು ಅಂತ ಹೇಳಿ ತುಂಬಾ ಜಾಗ್ರತೆ, ತುಂಬಾ ಜಾಗ್ರತೆಯಿಂದ ನೋಡ್ತಾ ಇದ್ದೇವೆ. ಈ ಭಾನುವಾರ ಇದ್ರ ಹಲಗೆ ಎಲ್ಲ ಇದು ಅಂದ್ರೆ ಮೇಲಿನ ಬಾಕ್ಸ್ ಕೆಳಗಿನ ಹಲಗೆ ಎಲ್ಲ ಚೆಕ್ ಮಾಡ್ತಿದ್ದೇನೆ. ಅಂದ್ರೆ ಬಟ್ಟೆಯಲ್ಲೆಲ್ಲ ಹೊರಿಸಿ ಅಥವಾ ಜೇಡರ ಬಲೆ ಏನಾದ್ರೂ ಇದ್ರೆ ಅಂತ ಹೇಳಿ. ಈಗ ಇದು ಚುಕ್ಕು ಮರದ ಅಡಿಯಲ್ಲೆಲ್ಲ ಕ್ಲಿಯರ್ ಆಯ್ತು, ನೋಡಿದ್ವಿ. ಫೈನಲ್ ಆಗಿ ಒಂದು ಸೇಮ್ ಫ್ರೇಮ್ ಮಾತ್ರ ಕಟ್ಲಿಕ್ಕೆ ಬಾಕಿ ಇರುವಂತದ್ದು, ಮತ್ತೆಲ್ಲ ಕಂಪ್ಲೀಟ್ ಆಗಿದೆ. ಫ್ರೆಂಡ್ಸ್, ಹಾಗೆ ಈಗ ನಾನು ಇದು ನಮ್ಮ ತೋಟದ ಕಡೆ ಇಟ್ಟಿದ್ದೇವೆ. ಅಂದ್ರೆ ತೋಟದಲ್ಲೇ ಒಂದು ಬಾರ್ಡರ್ ಅಲ್ಲಿ, ಗುಡ್ಡೆಯ ಬಾರ್ಡರ್ ಅಲ್ಲಿ ಇಟ್ಟಿರುವಂತದ್ದು. ಲಾಸ್ಟ್ ಇಯರ್ ಕೂಡ ಅದೇ ಪ್ಲೇಸ್ ಅಲ್ಲಿ ಇಟ್ಟಿದ್ವಿ. ಆದ್ರೂ ಅದು ಸ್ವಲ್ಪ ಆಚೆ ಈಚೆ ಆಗ್ಲಿ ಅಂತೇಳಿ ಸ್ವಲ್ಪ ಅಲ್ಲೇ ಸ್ವಲ್ಪ ಚೇಂಜ್ ಮಾಡಿ ಅಲ್ಲೇ ಪಕ್ಕದಲ್ಲಿ ಇಟ್ಟಿದ್ದೇವೆ. ಒಂದು ಮನೆ ಹತ್ರ ಇರುವ ಕಾರಣ ಇದು ಗಡಿ ಗಡಿ ಹೋಗಿ ನೋಡ್ಲಿಕ್ಕೆ ಆಗ್ತದೋ, ಅಂದ್ರೆ ನೋಡ್ತಾ ಇರ್ಬೋದು ಜೇನು ಹುಳುಗಳೇನಾದ್ರೂ ಬೇರೆ ನೊಣ ಏನಾದ್ರೂ ಬಂದಿದ ಅಂತ ಹೇಳಿ. ಇದ್ರಲ್ಲಿ ಅಪರೂಪಕ್ಕೊಮ್ಮೆ ಹೋಗಿ ಯಾವತ್ತೊಮ್ಮೆ ಹೋಗಿ ತೋಟದಲ್ಲಿ ನೋಡ್ತಾ ಇರ್ತೇವೆ. ಇದಕ್ಕೆ ಮಾತ್ರ ನಾವು ಫ್ರೆಂಡ್ಸ್ ಇದು ಇಟ್ಟಿದ್ದೇವೆ, ರಾಣಿ ಗೇಟ್ ಇಟ್ಟಿದ್ದೇವೆ. ಅಂದ್ರೆ ಯಾಕಂದ್ರೆ ಹೋಲ್ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿತ್ತು, ಆದ ಕಾರಣ ರಾಣಿ ಗೇಟ್ ಇಡ್ಬೇಕು ಅಂತ ಹೇಳಿದ್ರು. ಏನಾದ್ರೂ ಬೇರೆ ಕುಡುಳು ಅಥವಾ ಸಮಥಿಂಗ್ ಏನಾದ್ರೂ ಹೋಗಿ ಅದಕ್ಕೆ ಡಿಸ್ಟರ್ಬ್ ಮಾಡಿದ್ರೆ ಅಂತ ಹೇಳಿ. ಹಾಗೆ ಈ ಸಲ ಇದಕ್ಕೆ ಮಾತ್ರ ರಾಣಿ ಗೇಟ್ ಇಟ್ಟಿದ್ದೇನೆ. ಇದು ನೆಕ್ಸ್ಟ್ ಯಾವ ರೀತಿ ಪ್ರೋಸೆಸ್ ಅಲ್ಲಿ ಉಂಟು ಅಂತ ಹೇಳಿ ನೋಡಿ. ಹೀಗೆ ಈ ರೀತಿ ಗೆರಟೆಯಲ್ಲಿ ಇಟ್ಟಿರುವಂತದ್ದು ನಾನು. ನೋ ಪ್ರಾಬ್ಲಮ್, ಇದು ಕೂಡ ಏನು ತೊಂದರೆ ಇಲ್ಲ, ಅದ್ರ ಹಾಗೆ ಪ್ರೊಸೆಸಿಂಗ್ ಅಲ್ಲಿ ಉಂಟು. ಒಳ್ಳೆ ಎರಡು ಪೆಟ್ಟಿಗೆಗೂ ಕೂಡ ಎರಡೇ ಫ್ರೇಮ್ ಕೊಟ್ಟಿರುವಂತದ್ದು. ಒಂದು ಪೆಟ್ಟಿಗೆಯಲ್ಲಿ ಎರಡು ಫ್ರೇಮ್ ಕೊಟ್ಟಿದ್ದಾರೆ. ಇದು ಸಕ್ಕರೆ ಪಾಕ ನಾನು ಶನಿವಾರ ಸಂಜೆ ಅಷ್ಟೊತ್ತಿಗೆ ಇಟ್ಟದ್ದಲ್ಲ, ಭಾನುವಾರ ಬೆಳಿಗ್ಗೆ ಎದ್ದು ನೋಡುವಾಗ, ಬೆಳಿಗ್ಗೆ ಅಂದ್ರೆ ಸಾಧಾರಣ ಇದು 10 ಗಂಟೆ ಆಗಿದೆ, 10, 10:30ಯ ಒಳಗೆ ಅಂತೂ ಎಲ್ಲ ಖಾಲಿಯಾಗಿದೆ. ಎಷ್ಟು ಸ್ಪೀಡ್ ವರ್ಕ್ ಇರ್ಬೋದಲ್ವ ಇದ್ರಿದ್ದು. ಅದು 24 ಅವರ್ಸ್ ವರ್ಕ್ ಮಾಡ್ತಾನೆ ಇರ್ತದೆ ಜೇನು ಹುಳಗಳು. ನಾವು ಕತ್ತಲೆ ಹೋಗಿ ನೋಡಿದ್ರು ಕೂಡ ಅದ್ರಲ್ಲಿ ಸೌಂಡ್ ಕೇಳ್ತಾ ಇರ್ತದೆ, ಝೇಂಕಾರ ಜೇನಿದ್ದು.
ಇದು ಒಂದು ಎರಡು ಫ್ರೇಮ್ನಲ್ಲಿ ಅದು ಅಟ್ಯಾಚ್ ಆಗಿತ್ತು, ಅದರ ಮೇಣ ಒಟ್ಟೊಟ್ಟಿಗೆ ಅಂಟಿಕೊಂಡಿತ್ತು. ಅದಕ್ಕೆ ಸ್ವಲ್ಪ ಇದು ನಮ್ಮ ನೈಫ್ ಹಾಕಿ ಕಟ್ ಮಾಡಿದ್ದಾರೆ. ಈ ರೀತಿ ಒಮ್ಮೆ ವಾರಕ್ಕೊಮ್ಮೆ ನೋಡ್ತಾ ಇದ್ರೆ ನಮಗೂ ಕೂಡ ಇದರ ಟಚ್ ಇರ್ತದೆ, ಮತ್ತೆ ಭಯ ಎಲ್ಲ ಇರುದಿಲ್ಲ. ಯಾಕಂದ್ರೆ ಏನ್ ಮಾಡ್ತದೋ, ಕಚ್ಚಿದದ, ಆ ರೀತಿ ಎಲ್ಲ ಭಯ ಇರ್ತದಲ್ಲ. ಕ್ಲೀನ್ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಏನಾದ್ರೂ ಕಚ್ಚಿ ಕರವ ಏನಾದ್ರೂ ಗೂಡೆಲ್ಲ ಕಟ್ಟಿದ್ರೆ ಜೇನು ಹುಳುಗಳಿಗೆ ಡಿಸ್ಟರ್ಬ್ ಆಗ್ತದಲ್ವಾ. ಆದ ಕಾರಣ ವಾರಕ್ಕೊಮ್ಮೆ ಈ ರೀತಿ ನೋಡ್ತಾ ಇರ್ಬೇಕು. ಫ್ರೆಂಡ್ಸ್, ಇದರ ಫ್ರೇಮ್ ಎಲ್ಲ ಚೆಕ್ ಮಾಡ್ತಿರುವಾಗ ನೈಫ್ ಇಟ್ಕೊಂಡ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಅದು ಅಂಟಿಕೊಂಡಿರ್ತದಲ್ವ ಮೇಣ ಎಲ್ಲ, ಅದ್ರ ಒಂಥರ ತುಂಬಾ ಗಟ್ಟಿಯಾಗಿರ್ತದೆ. ಪೋರ್ಷನ್ ಎಲ್ಲ ಚೆಕ್ ಮಾಡ್ತಾ ಇರುವಾಗ ಒಂದು ಕೈಯಲ್ಲಿ ಒಂದು ನೈಫ್ ಇದ್ರೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ನಾನು ಈ ಭಾನುವಾರ ಇಡ್ಲಿಲ್ಲ, ಇನ್ನು ಒಂದು ಶನಿವಾರ ಅಷ್ಟೊತ್ತು ಒಂದ್ ವೀಕ್ಲಿ ಒಂದ್ಸಲ ಸಾಕು ಅಂತ ಹೇಳಿದ್ದಾರೆ. ತಪ್ಪಿದ್ರೆ ಒಂದು 4 ದಿವಸ ಬಿಟ್ಟು ಇಡ್ಬಹುದಂತೆ. ಒಂದ ಶನಿವಾರ ಇಟ್ಟಾಯ್ತಲ್ಲ, ನೆಕ್ಸ್ಟ್ ಇನ್ನು ಬುಧವಾರ ಅಥವಾ ಗುರುವಾರದೊಳಗೆ ಏನಾದ್ರೂ ಮತ್ತೆ ಇಡ್ಬೇಕು. ಬೇಗ ತುಂಬಾ ಸಕ್ಕರೆ ಪಾಕ ಇಡ್ತಾ ಇದ್ದ ಹಾಗೆ ಜೇನುಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತವೆ ಮತ್ತೆ ಸ್ಟ್ರಾಂಗ್ ಆಗಿರ್ತದೆ ಅಂತೆ. ಇಲ್ಲೇನಾದ್ರೂ ರಾಣಿ ಜೇನು ಇದು ಕ್ವೀನ್ ಸೆಲ್ ಮಾಡಿದ ಅಂತ ಹೇಳಿ ಚೆಕ್ ಮಾಡ್ಲಿಕ್ಕೆ ಬಂದದ್ದು. ಇವರು ಹೇಳ್ತಾ ಇದ್ದಾರೆ ಅಷ್ಟಾಗಿ ಕಾಣ್ತಾ ಇಲ್ಲ, ಅಂದ್ರೆ ಈ ಟೈಮಲ್ಲೆಲ್ಲ ಅಂತೆ, ಅದು ಫೆಬ್ರವರಿ ಸಮಥಿಂಗ್ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿ. ಹಾಗೆ ಇದರ ಗೋಣಿ ಮೇಲೆ ಇಟ್ಟಂತ ಹಂಚು ಎಲ್ಲ ಕ್ಲೀನ್ ಮಾಡಿದ್ವಿ. ಹಾಗೆ ಎರಡು ಬಾಕ್ಸ್ ಇದ್ದು ಕೂಡ ಇದು ಹಲಗೆ ಮತ್ತೆ ಸರಳು ಉಂಟಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಆಯ್ತು. ಕಬ್ಬಿಣದ ಬುಡಕ್ಕೆ ಇದು ಆಯಿಲ್ ಹಾಕಿರುವಂತದ್ದು. ಯಾಕಂದ್ರೆ ಏನಾದ್ರೂ ಇದು ಗ್ಯಾರೇಜ್ ಅಲ್ಲೆಲ್ಲ ಸಿಗ್ತದಲ್ಲ ಆಯಿಲ್ ಅದು. ಫ್ರೆಂಡ್ಸ್, ಹೀಗೆ ನಾವು ವಾರಕ್ಕೊಮ್ಮೆ ಇದು ಜೇನು ಪೆಟ್ಟಿಗೆಯನ್ನು ಚೆಕ್ ಮಾಡ್ತಿದ್ರೆ ತುಂಬಾ ಒಳ್ಳೇದಲ್ವಾ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. Thank you.